TV24 Kannada ನ್ಯೂಸ್ಗೆ ಸ್ವಾಗತ. ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಅವರ ಸಮಾಜ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕವಾಗಿ ಅಭಿವೃದ್ಧಿ ಸಾಧಿಸುವ ಮೂಲಕ ಮುಖ್ಯವಾಹಿನಿಗೆ ಬರಬೇಕು. ಕೋಳಿ ಬೆಸ್ತ ಸಮುದಾಯದ ಬೇಡಿಕೆಯಂತೆ ಪರಿಶಿಷ್ಟ ಪಂಗಡ ಮೀಸಲು ಪಟ್ಟಿಗೆ ಸೇರ್ಪಡೆಗೆ ಪ್ರಾಮಾಣಿಕವಾಗಿ ಪ್ರಯತ್ನಿಸಲಾಗುತ್ತೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಭರವಸೆ ಕೊಟ್ಟಿದ್ದಾರೆ. Belagavi ನಗರದ ಸರ್ದಾರ್ ಹೈಸ್ಕೂಲ್ ಮೈದಾನದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಅಂಬಿಗರ ಚೌಡಯ್ಯ ಅವರ 904ನೇ ಜಯಂತಿ ಆಚರಣೆ ಕಾರ್ಯಕ್ರಮ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿರುವುದು ಸಂತಸ ತಂದಿದೆ. ಚೌಡಯ್ಯ ಅವರು ನೇರ ಮಾತಿನ ಮುಖೇನ ಸಮಾಜದಲ್ಲಿ ಬದಲಾವಣೆ ತಂದಿದ್ದಾರೆ. ಜಾತಿ ಮತ ಹೋಗಲಾಡಿಸಿ ಸಮಾನತೆಗೆ ನಿರಂತರ ಶ್ರಮಿಸಿದ್ರು. ನಿಜಶರಣ ಅಂಬಿಗರ ಚೌಡಯ್ಯ ಅವರ ವಚನ ಸಾಹಿತ್ಯ ಚಿಂತನೆಯನ್ನ ಪ್ರತಿಯೊಬ್ಬರು ಕೂಡ ಜೀವನದಲ್ಲಿ ಅಳವಡಿಸಿಕೊಳ್ಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಅಂಬಿಗರ ಚೌಡಯ್ಯ ಅವರ ಸಮಾಜ ಕೋಳಿ ಬೆಸ್ತ, ಕಬ್ಬಲಿಗ, ಅಂಬಿಗ ಸೇರಿದಂತೆ ವಿವಿಧ ಹೆಸರುಗಳಿಂದ ಗುರುತಿಸಿಕೊಂಡಿದೆ. ಬಹಳ ವರ್ಷಗಳಿಂದ ಸಮಾಜದ ಬೇಡಿಕೆ ಆಗಿರುವ ಪರಿಶಿಷ್ಟ ಪಂಗಡ ಮೀಸಲು ಪಟ್ಟಿಗೆ ಸೇರ್ಪಡೆ ಕುರಿತು ಈಗಾಗಲೇ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗಿದೆ. ಈ ತೀರ್ಮಾನ ಈಗ ಕೇಂದ್ರ ಸರ್ಕಾರದ ಹಂತದಲ್ಲಿ ಇದೆ. ನೆಲೆ ಬೇಟೆಗಾರರು ಹಾಗೂ ಜಲ ಬೇಟೆಗಾರರು ಎರಡೂ ಒಂದೇ. ಆದರೆ ಕೋಳಿ ಬೆಸ್ತ ಸಮುದಾಯ ಹೆಸರುಗಳಿಂದ ಗುರುತಿಸಿಕೊಂಡಿರುವುದರಿಂದ ಎಸ್ಟಿ ಪಟ್ಟಿಗೆ ಸೇರ್ಪಡೆಗೊಂಡಿಲ್ಲ. ಬರುವ ದಿನದಲ್ಲಿ ಎಸ್ಟಿ ಸೇರ್ಪಡೆಗೆ ಚಿಂತನೆ ನಡೆಸಲಾಗುತ್ತೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
Belagavi ಯಲ್ಲಿ ಶ್ರೀ ನಿಜ ಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಉತ್ಸವ. ಈ ಕಾರ್ಯಕ್ರಮವನ್ನು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಮಹಾನಗರ ಪಾಲಿಕೆ ಜೊತೆಗೆ ಸಮಾಜದ ಸಹಯೋಗದಲ್ಲಿ ಮಾಡುತ್ತಿರುವಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂಥ ಪರಮ ಪೂಜ್ಯ ಎಲ್ಲ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷರು ಆತ್ಮೀಯರಾದ ಆಸಿಫ್ ಸೇಠ್ ಅವರೇ, ರಾಜ್ಯಸಭಾ ಸದಸ್ಯರು ಆತ್ಮೀಯರಾದ ಈರಣ್ಣ ಕಡಾಡಿ ಅವರೇ, ವಿಧಾನ ಪರಿಷತ್ತಿನ ಸದಸ್ಯರು ಹಿರಿಯರಾದ ಡಾಕ್ಟರ್ ಶಾಬಣ್ಣ ತಳವಾರ್ ಅವರೇ, ಆತ್ಮೀಯರು MLCಗಳಾದ ರವಿಕುಮಾರ್ ಅವರೇ, ಪ್ರಮೋದ್ ಮಧುರಾಜ್ ಅವರೇ, ಅಂಬರೀಷ್ ಅವರೇ, ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ದಿಲೀಪ್ ಕುಮಾರ್ ಕುರಂದವಾಡೆ ಅವರೇ, ಈಗ ತಾನೇ ನಮ್ಮ ಜೊತೆ ಉಪನ್ಯಾಸನ ಹಂಚಿಕೊಂಡಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರೇ, ಜಿಲ್ಲಾಧಿಕಾರಿ ನಿತೀಶ್ ಪಾಟೀಲ್ ಅವರೇ, ಮಹಾನಗರ ಪಾಲಿಕೆ ಆಯುಕ್ತರಾದ ಅಶೋಕ್ ದುಡುಗುಂಟಿ ಅವರೇ, ವಿದ್ಯಾ ಭಜಂತ್ರಿ ಅವರೇ, ವೇದಿಕೆ ಮೇಲೂ ಎಲ್ಲ ಸಮಾಜದ ಗಣ್ಯರೇ, ಈ ಸಮಾವೇಶದಲ್ಲಿ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ನಿಜ ಶ್ರೀ ಅಂಬಿಗರ ಚೌಡನವರ 904ನೇ ಜಯಂತಿಯನ್ನು ಇವತ್ತು ನಾವು Belagavi ಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ವೇದಿಕೆ ಮುಖಾಂತರ ಹಲವಾರು ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾ ಇದ್ದೀವಿ, ಅದಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಮತ್ತು ನಮಗೆ ಸಿಗಬೇಕಾದ ಹಲವಾರು ಸರ್ಕಾರ ಸವಲತ್ತುಗಳ ಬಗ್ಗೆ ಈಗಾಗಲೇ ಮಾನ್ಯರು ಸಾಕಷ್ಟು ತಮ್ಮ ಅನುಭವಗಳನ್ನು, ವಿಷಯಗಳನ್ನು ಹಂಚಿಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾರೆ. ಎಲ್ಲರಿಗೂ 12ನೇ ಶತಮಾನದಲ್ಲಿ ಇರೋರಿಗೆಲ್ಲ ಶರಣರತ್ತೆ ಹೆಸರು ಬಂತು, ಎಲ್ಲರೂ ಶರಣರಾದರು, ಶರಣು ಶರಣಿಯರು. ಆದರೆ ವಿಶೇಷವಾಗಿ ಅಂಬಿಗರ ಚೌಡರಿಗೆ ಇನ್ನೊಂದು ಹೊಸ ಬಿರುದನ್ನು ಕೊಡಲಾಯಿತು, ಅದು ನಿಜ ಅಂತ. ನಿಜ ಹೇಳುವಂಥದ್ರ ನಿಜ ಶರಣ ಅಂಬಿಗರ ಚೌಡ ಅಂತ ವಿಶೇಷವಾಗಿ ಅವರ ಬಿರುದನ್ನು ಪಡೆದರೆ. ಹೀಗಾಗಿ ಅವರ ಕಾರ್ಯವೈಖರಿ ವಿಭಿನ್ನವಾಗಿತ್ತು. ನಿಜ ಹೇಳುವಂಥ ಒಂದು ಧೈರ್ಯ ಇತ್ತು ಅವ್ರಿಗೆ, ಧೈರ್ಯಶಾಲಿಗಳಾಗಿದ್ದರು. ಸೊ ಹೀಗಾಗಿ ಆ ಧೈರ್ಯ ಬಹುಶಃ ಈಗ ಯಾರಿಗೂ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಬಹುಶಃ ಸಾಧ್ಯ ಇಲ್ಲ ನನಗನ್ಸೋ ಮಟ್ಟಿಗೆ. ನಾವೇನಾದ್ರು ಹೇಳೋದು ದಿವಸ ಒಂದು ಕೇಸ್ ಆಗ್ಬೇಕಾಯ್ತು ನಮ್ಮ ಮ್ಯಾಗ. ಬಹುಶಃ ಅವ್ರ ಪುಸ್ತಕ ಓದ್ತಾ ಇದ್ದೆ ಅವಾಗ ನಾನು. ಪುಸ್ತಕದಲ್ಲಿ ಭಾಳಷ್ಟು ಸಮಾಜದ ಬದಲಾವಣೆಗೆ ಭಾಳ ನಿಷ್ಠುರವಾಗಿ ಹೇಳಿದ್ದಾರೆ ಅವ್ರು. ಹೀಗಾಗಿ ಅವ್ರ ಕಾಲದಲ್ಲಿ ಸಾಕಷ್ಟು ಬದಲಾವಣೆ ಆಗಿದೆ. ಮತ್ತೆ ಅದು ಮರಳಿ ಬರಬೇಕು, ಆ ಕಾಲ ನಮಗೆ ನ್ಯಾಯ ಸಿಗಬೇಕು, ಸಮಾನತೆ ಬರಬೇಕು, ಎಲ್ಲ ವಲಯಗಳಲ್ಲಿ ನಾವು ಕೂಡ ಪಾತ್ರಗಳ ವಹಿಸಬೇಕು. ಆ ಹಿನ್ನೆಲೆಯಲ್ಲಿ ಇವತ್ತ ಒಂದು ಸರಿ ಆದರೂ ಕೂಡ ಪುಸ್ತಕವನ್ನು ನಾವು ಓದಬೇಕು, ಒಂದೇ ಒಂದು ಸಾರಿ ಒಂದೇ ವಚನಗಳನ್ನು ಕೂಡ ಓದ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಯಾಕೆ ಎಲ್ಲಿವರೆಗೆ ನಾವು ನಿಜ ತಿಳ್ಕೊಳ್ಳಿಕ್ಕಾಗಲ್ಲ, ಅಲ್ಲಿವರೆಗೆ ನಿಜ ಬರ್ಲಿಕ್ಕಾಗಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಯಾರಿಗೆ ಇತಿಹಾಸ ಗೊತ್ತಿದೆಯೋ ಅವ್ರು ಮಾತ್ರ ಇತಿಹಾಸವನ್ನ ನಿರ್ಮಿಸಬಲ್ಲರು, ಸೃಷ್ಟಿ ಮಾಡಬಲ್ಲರು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಿಜ ಶರಣ ಅಂಬಿಗರ ಚೌಡಯ್ಯವರ ಇತಿಹಾಸವನ್ನ ಓದುವಂಥ ಪ್ರಯತ್ನ ಮಾಡಿ, ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ, ಅದನ್ನು ಮೈಗೂಡಿಸುವಂಥ ಪ್ರಯತ್ನ ಆದಾಗ ಮಾತ್ರ ಇಂಥ ಜಯಂತಿಗೆ ಮೆರುಗು ಬರ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ಈ ಸಮುದಾಯಕ್ಕೆ ಬಹಳ ದಿನಗಳಿಂದ ಹೋರಾಟ ನಡೀತಾ ಇದೆ. ನಮ್ಮನ್ನು ಕೂಡ ಎಷ್ಟಿಗೆ ಸೇರಿಸ್ಬೇಕು, ಎಷ್ಟಿಗೆ ಸೇರಿಸ್ಬೇಕಂತ ಈಗಾಗಲೇ ಹಲವಾರು ಸರ್ಕಾರಗಳನ್ನು ಕೇಂದ್ರಕ್ಕೆ ಶಿಫಾರಸು ಮಾಡಿತ್ತು. ನಮ್ಮ ಸರ್ಕಾರ ಮಾಡಿತ್ತು, BJP ಸರ್ಕಾರ ಮಾಡಿತ್ತು, ಎಲ್ಲ ಸರ್ಕಾರಗಳನ್ನ ಮಾಡುವಂಥ ಪ್ರಯತ್ನ ಮಾಡಿದೆ. ಅದಕ್ಕೆ ಅಂತಿಮವಾಗಿ ಕೇಂದ್ರ ಸರ್ಕಾರ ಅದನ್ನು ನಿರ್ಧಾರ ಮಾಡಬೇಕಾಗಿರುತ್ತೆ, ಅವ್ರ ಕೈಯಲ್ಲಿದೆ. ಹಿಂದೆ ರವಿಕುಮಾರ್ ಅವರು ಹೇಳಿದ್ರು, ಸಿದ್ದರಾಮಯ್ಯ ಕಾಲದಲ್ಲಿ ಅದನ್ನು ರಿಕಮೆಂಡ್ ಮಾಡಿದ್ರಂತ, ಮತ್ತೆ ವಾಪಸ್ ಬಂದಿದೆ ಅದು. ಸರ್ಕಾರ ಎಷ್ಟೇ ಸಾರಿ ಕಳಿಸಿದ್ರು ಕೂಡ ಅದನ್ನು ಮಾಡುವಂಥ ನಿರ್ಧಾರ ಕೇಂದ್ರ ಸರ್ಕಾರಕ್ಕಿದೆ. ಈ ಸಭೆ ಆದ ನಂತರ ರವಿಕುಮಾರ್ ಅವರು ಅವರೆಲ್ಲ ಸಹೋದ್ಯೋಗಿಗಳಿಗೆ ನಾವು ಒಂದ್ಸಾರಿ ಬೆಂಗಳೂರಲ್ಲಿ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೀವಿ, ಓಪನ್ ಮೈಂಡ್ ಇದ್ದೀವಿ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾರಿಗೆ ನ್ಯಾಯ ಸಿಗಬೇಕು ಅವ್ರು ಸಿಗಲೇಬೇಕು, ಅದನ್ನ ಯಾರೂ ಕೂಡ ತಡೆ ಹಿಡಲಿಕ್ಕೆ ಆಗೋಲ್ಲ. ಆದರೆ ಸರ್ಕಾರಕ್ಕಿಂತ ಹೋಗೋಕ್ಕಿಂತ ಮುಂಚೆ ನಮ್ಮಲ್ಲಿ ಮೊದಲು ಮಾತುಕತೆ ಪ್ರಾರಂಭ ಆಗಬೇಕು. ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮಾತುಕತೆಗಳು ಪ್ರಾರಂಭ ಆಗಬೇಕು. ಸಮುದಾಯಗಳ ಜೊತೆ ಡೈಲಾಗ್ ಸ್ಟಾರ್ಟ್ ಆಗಬೇಕು. ಅಂದರೆ ವಾತಾವರಣ ತಿಳಿ ಮಾಡಬೇಕಾಯ್ತು ಫಸ್ಟು. ಯಾಕಂದ್ರೆ ಕಲುಷಿತವಾಗಿದೆ, ಜಾತಿ ST SCಗಳನ್ನು ಅಲ್ಲಿ ಸೇರಿಸಿ ಇಲ್ಲಿ ಸೇರಿಸಿ ಅಂತ ಅದಕ್ಕೆ ಏನ ಒಂಥರ ತಿಳಿ ನೀರು ಅಥವಾ ಕಲಕ್ ನೀರಾಗಿದೆ. ಅದನ್ನು ಮತ್ತೆ ತಿಳಿ ಮಾಡಬೇಕಾಗಿದೆ. ಆ ಕೆಲಸ ನಾವು ಮಾಡಬೇಕಾದ್ದು ಇವತ್ತಿಗೆ ಪ್ರಿಯಾರಿಟಿ ಕೊಡಬೇಕಾಗಿದೆ. ಸೊ ಸಭೆ ಮಾಡೋಣ, ಸ್ವಾಮೀಜಿ ಅಂತಲ್ಲಿ ಮಾಡೋಣ, ಮುಖಂಡರು ರಾಜಕೀಯ ಮುಖಂಡ ಅಂತಲ್ಲಿ ಮಾಡೋಣ, ಸಮಾಜಗಳಲ್ಲಿ ಮಧ್ಯೆ ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಳಂತಾದ್ರೆ ಆಗ್ತೈತೆ ಅಂತ ನನ್ನ ವಿಶ್ವಾಸ, ನನ್ನ ಆಸೆ, ನನ್ನ ಅನುಭವ. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಚರ್ಚೆ ಮಾಡೋಣ. ಯಾಕೆ ಸಮುದಾಯಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗಿದೆ. ಮಠಗಳಿದೆ, ರಾಜಕಾರಣಿ ಇದೆ, ಇದರಲ್ಲಿ ಪಕ್ಷಗಳಿದೆ. ಇವರೆಲ್ಲ ವಿಶ್ವಾಸಕ್ಕೆ ಬಂದಾಗ ಖಂಡಿತವಾಗಿ ಏನಾದ್ರು ಒಂದು ದಾರಿ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತೈತೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಖಂಡಿತವಾಗಿ ನಮಗೆ ಗೊತ್ತಿದೆ, ಮುಂಚೆ ನಾವೆಲ್ಲ ಟ್ರೈಬಲ್ಗಳೇ, ನಾವು ಕಾಡದಲ್ಲಿ ಉಳಿದೀವಿ, ನೀವು ನದಿ ದಡಕ್ಕೆ ಬಂದದೆಲ್ಲ ಇತಿಹಾಸ ಗೊತ್ತಿದೆ. ಆದರೆ ಡೆಲ್ಲಿಗೆ ಹೋದಾಗ ಅವ್ರು ಕೇಳೋದು ಒಂದೇ, ಇದು ಟ್ರೈಬಲ್ ಕ್ಯಾರೆಕ್ಟರ್ ಇಲ್ಲ ಅನ್ನೋದಂದ್ರೆ ರಿಜೆಕ್ಟ್ ಮಾಡಿದ್ರು. ಟ್ರೈಬಲ್ ಕ್ಯಾರೆಕ್ಟರ್ ನಿಮ್ಗೆ ಬರೋಲ್ಲ ಅನ್ನೋದು ಒಂದೇ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದ್ವಿ ನಾವು. ಚಾಮರಾಜನಗರ, ಮಂಡ್ಯ, ಮೈಸೂರಲ್ಲಿ ಇದು ಭಾಳಷ್ಟು ಹತ್ತಿರದ ನೋಡಿದ್ವಿ ನಾನು. ಗುಲ್ಬರ್ಗದಲ್ಲಿ ನೋಡಿಲ್ಲ, ಆದರೆ ನನ್ನ ಸಂಪರ್ಕ ಹೆಚ್ಚು ಮೈಸೂರಲ್ಲಿರೋದ್ರಿಂದ ಈಗಾಗಲೇ ಅಲ್ಲೆಲ್ಲ ಸಂಬಂಧಗಳು ಕೂಡ ಆಗಿದೆ.
ಸಂಬಂಧಗಳು ಕೂಡ ಆಗಿದೆ, ನೌಕರಿಯಲ್ಲಿ ಇದ್ದಾರೆ, ಅವ್ರ ಮ್ಯಾಗೆ ಎನ್ಕ್ವೈರಿ ನಡೀತಾ ಇದೆ. ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ನಾವಲ್ಲಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಮೊನ್ನೆ ಕೂಡ ಮುಖ್ಯಮಂತ್ರಿ ಜೊತೆ ಮೈಸೂರಿಗೆ ಸೀಮಿತವಾದಂಥ ಸಭೆ ಕೂಡ ಆಗಿ ಅಲ್ಲಿ ಕೂಡ ಕಾಸ್ಟ್ ಸರ್ಟಿಫಿಕೇಟ್ ಸಮಸ್ಯೆ ಇದೆ. ಹಾಗಾಗಿ ಭವಿಷ್ಯತ್ತಿನಲ್ಲಿ ಖಂಡಿತವಾಗಿ ದಾರಿ ಹುಡುಕುವಂಥ ಪ್ರಯತ್ನ ಮಾಡೋಣ. ಯಾಕೆ ನಮಗೂ ಕೂಡ ಆಸೆ ಇದೆ, ಈ ST 50ರಿಂದ 1 ಕೋಟಿ 1 ಕೋಟಿಗೆ ಆಗ್ಬೇಕನ್ನೋ ಆಸೆ ಕೂಡ ನಮಗೂ ಇದೆ. ಇದು 1 ಕೋಟಿಗೆ ಏರ್ಬೇಕಂತ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡೋಣ. ಕಾನೂನಿನಲ್ಲಿ ಏನು ಅವಕಾಶ ಇದೆ, ಸಮಾಜಗಳನ್ನು ಹೆಂಗೆ ಮನವರಿಕೆ ಮಾಡಬೇಕು, ಕೇಂದ್ರ ಸರ್ಕಾರ ಯಾವ ರೀತಿ ಇದರಲ್ಲಿ ತನ್ನ ಪಾಲನ್ನು ನಿಭಾಯಿಸ್ಬೇಕಂತ ಖಂಡಿತವಾಗಿ ಚರ್ಚೆ ಮಾಡಿ ನ್ಯಾಯ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ನಾವು ಏನಾದರೂ ಕೂಡ ಓಪನ್ ಆಗಿರ್ಬೇಕು. ನಾವು ಮುಚ್ಚಿ ಮಾಡೋದ್ರಿಂದ ಭಾಳಷ್ಟು ಅದಕ್ಕೆ ಸಮಸ್ಯೆಗೆ ಎಡೆ ಮಾಡ್ತಿದ್ವಿ. ಏನು ಮಾಡ್ತಿದ್ದಾರೋ, ಹೆಂಗೆ, ಏನು, ನಮ್ದೆಲ್ಲಿ ಹೋತು, ನಮ್ದೆಲ್ಲಿ ಬಂತು ಅನ್ನೋದು ಭಾಳ ಸಮಸ್ಯೆ ದೃಷ್ಟಿ. ಯಾಕೆ ಜಗತ್ತಿನಲ್ಲಿ ಎಲ್ಲದಕ್ಕೂ ಔಷಧಿ ಇದೆ, ಇದು ಡೌಟ್ಗೆ ಸಮಸ್ಯೆಗೆ ಔಷಧಿ ಇಲ್ಲ. ನಾವೇನಾರ ಮಾಡ್ಲಿಕ್ಕೆ ಹೋದ್ರೆ ಜನ ಅದನ್ನು ಹತ್ತನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಖಂಡಿತವಾಗಿ ಬೆಂಗಳೂರು ಒಂದು ಸಭೆ ಮಾಡೋಣ, ಚರ್ಚೆ ಮಾಡೋಣ, ಅದರ ಸಾಧ್ಯದಷ್ಟು ನಿಮಗೆ ಸಹಾಯ ಮಾಡುವಂಥ ಪ್ರಯತ್ನ ನಮ್ಮ ಸರ್ಕಾರ ಖಂಡಿತವಾಗಿ ಮಾಡ್ತೇನೆ ಮಾತನ್ನ ಮತ್ತೊಮ್ಮೆ ಹೇಳುತ್ತಾ, ಇಂಥ ಜಯಂತಿಗಳ ಮೂಲಕ ನಮಗೆ ಸಮಸ್ಯೆ ಪರಿಹಾರ ಆಗಬೇಕು. ನಾವು ಹೆಚ್ಚು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳನ್ನ ಓದಿಸುವಂಥ ಪ್ರಯತ್ನ ಮಾಡಬೇಕು. ಸೊ ನಾವು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಮ್ಮನ್ನು ದೂರ ಆಗಿಟ್ಟಿದ್ದಾರೆ, ಬೇರೆ ಬೇರೆ ಕಾರ್ಯಗಳಿಂದ ನಾವು ಭಾಳ ದೂರ ಇದ್ದೀವಿ. ನಾವು ಮುಖ್ಯವಾಹಿನಿಗೆ ಬರಬೇಕು, ನಿರ್ಣಯಗಳನ್ನು ತೆಗೆದುಕೊಳ್ಳುವಂಥ ಸ್ಥಾನಕ್ಕೆ ಕೂಡ ನಮ್ಮ ಶೋಷಿತ ಸಮುದಾಯ ಕೂಡ ಬರಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಒಟ್ಟಾಗಿ ಕೆಲಸ ಮಾಡೋಣ. ಹಿಂದೆ ಬಹುಶಃ ನಮ್ಮ ಕಾಕತಿ ಜಿಲ್ಲಾ ಪಂಚಾಯತಿಯಲ್ಲಿ ST ಬಂತು. ಅಲ್ಲಿ ಬಹುಸಂಖ್ಯಾತರು, ನಾವು ವಾಲ್ಮೀಕಿ ನಾಯಕಿದ್ರು ಕೂಡ ನಾವು ಸುನಗಾರಿಗೆ ನಿಮ್ಮ ಸಮುದಾಯಕ್ಕೆ ಅಲ್ಲಿ ಟಿಕೆಟ್ ಕೊಡೋ ಮೂಲಕ ಸಿದ್ದು ಸುನಗಾರ್ ಅವರನ್ನ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ನಾವು ಮಾಡಿದ್ವು. ಯಾಕೆ ನಮಗೆ ಜಾತಿ ಮುಖ್ಯ ಅಲ್ಲ, ನಾವು ಸಮಾನತೆ ಮುಖ್ಯ ಅಂತ ಏನೋ ಒಂದು ಸಿದ್ಧಾಂತ ಇದೆ. ಹೀಗಾಗಿ ಬಹಳ ಕಡಿಮೆ ಸಂಖ್ಯೆಯಲ್ಲಿದ್ರು ಕೂಡ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಮಾಡೋ ಮೂಲಕ ಒಂದು ಹೊಸ ಮೈಲ್ಗಲ್ಲನ್ನು ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಾವು ಮಾಡಿದ್ದೀನಿ. ಹೀಗಾಗಿ ಮುಂದೂ ಕೂಡ ನಮ್ಮ ದೃಷ್ಟಿ ಸಮಾನತೆ ಪರವಾಗಿ ಇದ್ದೇ ಇರ್ತೈತೆ, ನಿಮ್ಮೆಲ್ಲರ ಪರವಾಗಿ ಇರ್ತೈತೆ. ಯಾವುದೇ ಸರ್ಕಾರ ಬಂದರೂ ಕೂಡ ನಿಮ್ಮನ್ನು ಗೌರವದಿಂದ ಕಾಣಬೇಕು, ಸರ್ಕಾರದ ಸವಲತ್ತುಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಬಿಡಿಸುವಂಥ ಕೆಲಸ ಮಾಡಬೇಕಂತ ನಮ್ಮ ಆಸೆ ಇದೆ. ಆ ನಿಟ್ಟಿನಲ್ಲಿ ಚಿಂತೆ ಮಾಡೋಣ. ಈ ಸರ್ಕಾರ ಕೂಡ ನಿಮ್ಮ ಪರವಾಗಿ ಖಂಡಿತವಾಗಿ ಒಳ್ಳೆ ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ನಿಜಶರಣ ಅಂಬಿಗರ ಚೌಡಯ್ಯ ಜಯಂತಿಯ ಮತ್ತೊಮ್ಮೆ ಶುಭಾಶಯಗಳನ್ನ ಹೇಳುತ್ತಾ, ಅವರ ಆದರ್ಶದಿಂದ ನೀವೆಲ್ಲ ಭವಿಷ್ಯತ್ತಿನಲ್ಲಿ ಬದಲಾವಣೆ ಆಗ್ತಾರೆ ಅಂತೇಳಿ ನನ್ನ ಮಾತು ಮುಗಿಸು. ನಮಸ್ಕಾರ ಎಲ್ಲ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.